ಶಿವ, ನೀವೇನ್ ಚಿಂತೆ ಮಾಡಬೇಡ್ರಿ. ಪದ್ಮಾದೇವಿ ಹರಿಗೆ ಯಾವ ತೊಂದರೆ ಇಲ್ಲದನ ಆಗತ್ತ, ಎಲ್ಲದಕ್ಕೂ ಆ ದೇವರದನ.
ಸತ್ಯಪ್ಪ, ಅದರ ಬಗ್ಗೆ ನನಗೆ ಎಷ್ಟು ಚಿಂತೆ ಇಲ್ಲ. ನಾನು ಮೊದಲೇ ಒಂದು ಮಹತ್ವದ ಕೆಲಸವನ್ನು ಮಾಡಬೇಕಾಗಿತ್ತು, ಅದು ನಿಷ್ಫಲವಾಗಿ ಇವತ್ತು ನನಗೆ ಗಂಡಾಂತರ ಬಂದು ಒದಗಿದೆ.
ಮತ್ತೊಂದು ಆಸೆ ನಿಮ್ಮ ಮನಸ್ಸಿನಾಗ ಕೊರ್ಯಾಕತ್ತೈತ್ರ, ಕೊರಿಲಾಳ ಅವನವನು ಏಡ್ ಸತ್ತಿ ಹೋಗವಲ್ದಕ್ಕ. ಆ ಏನ್ರೀ ಶಿವ ಅದು ನಿಮ್ಮ ಆಸೆ?
ತಾಳು ಸತ್ಯಪ್ಪ, ಡಾಕ್ಟರ್ ಬಂದ ಮೇಲೆ ನಿನಗೆ ಅರ್ಥವಾಗುತ್ತದೆ ನನ್ನ ಆಸೆ ಏನು ಅಂತ.
ಅಯ್ಯೋ ಅಮ್ಮ, ಅಯ್ಯೋ ತುಂಬಾ ಹೊಟ್ಟೆ ನೋವ್ತಾ ಇದೆ, ಅಯ್ಯೋ ಅಮ್ಮ.
Mister Pratap, you are a lucky man. ನಿಮ್ಮ ಮಡದಿ ಪದ್ಮ ಗಂಡು ಮಗುವಿಗೆ ಜನ್ಮವಿತ್ತಿದ್ದಾಳೆ.
ಅಬ್ಬಾ, ಈಗ ಸಂತೋಷ ಆತ್ ನೋಡ್ರಿ ನನಗ. ಡಾಕ್ಟರ್, ತಾಯಿ ಮಗು ಆರೋಗ್ಯವಾಗಿ ಇದಾರನ್ರಿ? ಅಲ್ಲ ಅದಾರನ್ರಿ?
ಸದ್ಯಕ್ಕೆ ಅಂತ ತೊಂದರೆ ಏನಿಲ್ಲ. ಪದ್ಮ ಸ್ವಲ್ಪ ಕ್ಷೀಣಳಾಗಿದ್ದಾಳೆ. ಹೆರಿಗೆಯಾಗುವಾಗ ಅವಳ ಹೊಟ್ಟೆಗೆ ಸ್ವಲ್ಪ ತ್ರಾಸಾಗಿದೆ. ಅದಕ್ಕೋಸ್ಕರ ನಾನು ಮೋರ್ಚೆ ಹೋಗುವ ಒಂದು ತಾಸು ಮೋರ್ಚೆ ಹೋಗುವ ನಿದ್ರಾ ಇಂಜೆಕ್ಷನ್ ಕೊಟ್ಟಿದ್ದೇನೆ. ನೀವೇನು ಗಾಬರಿ ಪಡಬೇಕಾಗಿಲ್ಲ.
ಡಾಕ್ಟರ್, ಮಗುವಿಗೆ ಏನೂ ಚೆನ್ನಾಗಿದೆ ತಾನೇ? ಏನೂ ತೊಂದರೆ ಇಲ್ಲ. ಹಾಗೆ ಪದ್ಮಳ ಜೀವಕ್ಕೆ?
ಮಿಸ್ಟರ್ ಪ್ರತಾಪ್, ಪದ್ಮಾದೇವಿಯವರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ. ನಾವೆಲ್ಲ ಒಳ್ಳೆಯ ಟ್ರೀಟ್ಮೆಂಟ್ ಅನ್ನು ಕೊಟ್ಟಿದ್ದೇವೆ. ಆದರೆ ಮಗುವನ್ನು ಮಾತ್ರ ಜೋಪಾನವಾಗಿ ನೋಡಿಕೊಳ್ಳಿ. ನಾನಿನ್ನು ಬರುತ್ತೇನೆ.
ಸ್ವಲ್ಪ ನಿಲ್ಲಿ ಡಾಕ್ಟರ್, ನನ್ನದೊಂದು ಚಿಕ್ಕ ಮನವಿ ಇದೆ.
ಪ್ರತಾಪ್, ಮತ್ತೇನು ನಿಮ್ಮ ಸಮಸ್ಯೆ?
ಸಮಸ್ಯೆ ಏನೂ ಇಲ್ಲ ಡಾಕ್ಟರ್. ಕಷ್ಟಪಟ್ಟು ಬುದ್ಧಿ ಚಾಣಕ್ಯದಿಂದ ನನ್ನ ಮಗುವಿನ ಪ್ರಾಣವನ್ನು ಉಳಿಸಿದ್ದೀರಿ. ಈಗ ಅದೇ ಮಗುವಿನ ಪ್ರಾಣವನ್ನು ಹತ್ಯೆ ಮಾಡಬೇಕು. ಎಷ್ಟು ದುಡ್ಡು ಬೇಕಾದರೂ ಕೇಳಿ ಕೊಡುತ್ತೇನೆ, ಅದು ಧೈರ್ಯವಾಗಿ ಕೇಳಿ.
ಪ್ರತಾಪ್, ಏನು ಮಾತನಾಡುತ್ತಿದ್ದೀರಿ ನೀವು? ಜಗತ್ತಿನಲ್ಲಿ ಗಂಡು ಮಗು ಹುಟ್ಟಿದರೆ ಸಂತೋಷ ಪಡುವಂತಹ ತಂದೆಗಳಿದ್ದೀರಾ ನೀವು?
ಆದರೆ ಅದೇ ಮಗುವನ್ನು ಕೊಲೆ ಮಾಡು ಎಂದು ಹೇಳುತ್ತೀರಲ್ಲ, ನೀವೇನು ಮನುಷ್ಯರೋ ಅಥವಾ ರಾಕ್ಷಸರೋ?
ಏ ಡಾಕ್ಟರ್, ನನಗೆ ಹೆಚ್ಚಿನ ವಿಷಯ ಬೇಕಾಗಿಲ್ಲ. ಈ ಕಾರ್ಯವನ್ನು ನಿನ್ನಿಂದ ಆಗುತ್ತದೆಯೋ ಅಥವಾ ಇಲ್ಲ ಎಂಬುದನ್ನು ಈಗ ಹೇಳು.
ಮಿಸ್ಟರ್ ಪ್ರತಾಪ್, ನಾನು ಡಾಕ್ಟರ್ ಆಗಿರುವುದು ಸಾವು ಬದುಕಿನ ಜೊತೆ ಹೋರಾಡುತ್ತಿರುವ ರೋಗಿಗಳ ಪ್ರಾಣ ರಕ್ಷಣೆಗಾಗಿಯೇ ಹೊರತು, ರೋಗಿ ಎಂತವರೇ ಇರಲಿ ಸಾವಿನ ದವಡೆಯಿಂದ ಪಾರು ಮಾಡಿ ಪ್ರಾಣ ಉಳಿಸುತ್ತೇನೆ ಹೊರತು ಹುಟ್ಟಿದ ಮಗುವನ್ನು ಕೊಲೆ ಮಾಡುವ ಹೀನ ಮನ ಯಾವ ಡಾಕ್ಟರಲ್ಲಿಯೂ ಮೂಡಿ ಬರುವುದಿಲ್ಲ. Mind it.
ಏ ಡಾಕ್ಟರ್, ಕತೆ ಕಟ್ಟಿಕೊಂಡು ನನ್ನ ಮುಂದೆ ಮಾತನಾಡಬೇಡ. ನನ್ನ ಮಾತಿನಂತೆ ನಡೆದರೆ ನಿನಗೆ ಯಾವ ಕೇಡು ಬರುವುದಿಲ್ಲ. ಇಲ್ಲದಿದ್ದರೆ ಪರಿಸ್ಥಿತಿ ಗಂಭೀರವಾದೀತು. ಎಚ್ಚರ!
ನಾನು ಕೂಡ ಅಷ್ಟೇ ಪ್ರತಾಪ್, ಇನ್ನೊಂದು ಸಾರಿ ಇಂಥ ಹೊಲಸು ಕೆಲಸಕ್ಕೆ ಕೈ ಹಾಕಲು ನನ್ನನ್ನು ಒತ್ತಾಯಿಸಿದರೆ ನಿನ್ನನ್ನು ಕತ್ತಲ ಕೋಣೆಗೆ ಕಂಬಿ ಎಣಿಸಲು ಕಳಿಸಬೇಕಾಗುತ್ತದೆ. Be careful.
ಸಾಕು, ಬಾಯಿ ಮುಚ್ಚು ದ್ರೋಹಿ. ಈ ಊರಲ್ಲಿ ಇಲ್ಲಿ ತನಕ ನನಗೆ ಎದುರಾಗಿ ಯಾರು ಮಾತನಾಡಿದ್ದಿಲ್ಲ. ಒಬ್ಬ ಡಾಕ್ಟರ್, ಅದು ಏಕಚಿತ್ತ ಒಬ್ಬ ಡಾಕ್ಟರ್ ನನ್ನನ್ನು ಹೀಯಾಳಿಸಿ ಮಾತನಾಡುವುದೇ? ನೋಡು ಸಂಜಯ್, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನನ್ನ ಮಾತಿನಂತೆ ನಡೆದರೆ ನಿನಗೆ ಯಾವ ತೊಂದರೆನೂ ಇಲ್ಲ. ಒಂದು ವೇಳೆ ನಿರಾಕರಿಸಿದರೆ ನಿನಗೆ ಕೇಡು ತಪ್ಪಿದ್ದಲ್ಲ. ಎಷ್ಟು ದುಡ್ಡು ಬೇಕೋ ಕೇಳು, ಕೊಡುತ್ತೇನೆ.
No mister
ಒಂದು ವೇಳೆ ಇದು ನಿರಾಕರಿಸಿ ಹೋದರೆ ಹುಷಾರ್.
ನೋ ಮಿಸ್ಟರ್ ಪ್ರತಾಪ್, ಇಂಥ ಕೆಟ್ಟ ಕೆಲಸ ಮಾಡುವುದರಲ್ಲಿ ನಾನು ಬಹಳ ಹಿಂದುಳಿದವನು. ನೋಡಿ, ನಿಮ್ಮಂಥ ಹೃದಯವಿಲ್ಲದ ಮಾನವರ ಜೊತೆ ನಿಂತು ಮಾತನಾಡಲು ಕೂಡ ನನಗೆ ಅಸಹ್ಯವೆನಿಸುತ್ತದೆ. ನೋಡಿ, ನಿಮ್ಮ ಇಂಥ ಕಾರ್ಯಗಳನ್ನು ನಿಮ್ಮಂಥ ಪಾಪಿಗಳಿಗೆ ಬಿಟ್ಟಿದ್ದು.
ಅಂದರೆ ನಿನ್ನ ಕೊನೆಯ ತೀರ್ಮಾನ?
I am so sorry mister Pratap, ಇಂತ ಇದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ. ನನ್ನ ಕರ್ತವ್ಯ ನಾನು ಮಾಡಿದ್ದೇನೆ. ಪದ್ಮ ಒಂದು ಗಂಟೆಯವರೆಗೂ ಮೋರ್ಚ ಹೋಗಿದ್ದಾಳೆ. ಅವಳು ಎಚ್ಚರವಾಗುವುದರ ಒಳಗಾಗಿ ಅವಳಿಗೇನು ತೊಂದರೆಯಾಗದಂತೆ ನೋಡಿಕೊಳ್ಳಿ. ಜಗತ್ತಿನಲ್ಲಿ ಹುಟ್ಟಿದ ಮಕ್ಕಳಿಗೆ ಮುತ್ತಿಡೋ ತಂದೆ ತಾಯಿಗಳು ಮಾತ್ರ ಇರುತ್ತಾರೆ. ಆದರೆ ಅದೇ ಮಗುವನ್ನು ಕೊಲೆ ಮಾಡಲು ಹೋದ ನಿಮ್ಮಂತ ದ್ರೋಹಿಗಳು, ನೋಡಿ, ನಿಮ್ಮ ಹೆಸರು ಇತಿಹಾಸದಲ್ಲಿ ಬರುತ್ತದೆ. ಮಿಸ್ಟರ್ ಪ್ರತಾಪ್, ಇನ್ನು ಮೇಲಾದರೂ ಬುದ್ಧಿ ಕಲಿತುಕೊಳ್ಳಿ. ನಾನಿನ್ನು ಬರುತ್ತೇನೆ. Good bye.
Sanjay, ಹೋಗು. ನಿನ್ನ ಮಂಕು ಬೂದಿಗೆ ನಾನು ತಕ್ಕ ಪಾಠವನ್ನು ಕಲಿಸದಿದ್ದರೆ ನನ್ನ ಹೆಸರು ಪ್ರತಾಪನೇ ಅಲ್ಲ.
ಸತ್ಯಪ್ಪ, ಇಷ್ಟೆಲ್ಲ ಘಟನೆ ನಡೀತಲ್ಲ, ಇದು ನಿನಗ ಅರ್ಥವಾಯಿತು ತಾನೆ?
ಎಲ್ಲ ತಿಳಿದಂಗಾತ್ ಬಿಡ್ರಿ ಶಿವ. ನೀವು ಇಂಥ ಅನ್ಯಾಯದ ಕೆಲಸ ಮಾಡಿದ್ರ ಹುಟ್ಟಿದ್ದು ಗಂಡು ಮಗು ಈ ಮನೆಗೆ ಮಾಣಿಕ್ಯ ಸಿಕ್ಕಂತೆ. ಅದನ್ನು ಬಿಟ್ಟು ಇಂಥ ಕ್ರೂರ ಕೃತ್ಯಕ್ಕೆ ಯಾರ ಕೈ ಹಾಕ್ತಾರ ನೀವ ಹೇಳ್ರಿ.
ಸತ್ಯಪ್ಪ, ಇಂಥ ಕ್ರೂರ ಕೃತ್ಯಕ್ಕೆ ನಾನು ಮನಸ್ಸು ಮಾಡಲು ಅದಕ್ಕೊಂದು ಬಲವಾದ ಕಾರಣವಿದೆ. ಸತ್ಯಪ್ಪ, ಈಗ ಹುಟ್ಟಿದ ಗಂಡು ಮಗು ನಾಳೆ ದೊಡ್ಡವನಾಗಿ ನನ್ನ ಆಸ್ತಿಗೆ ಅವನೇ ಒಡೆಯನಾಗುತ್ತಾನೆ. ಅಷ್ಟೇ ಅಲ್ಲದೆ ನಾನು ಮಾಡುವ ಕೆಲಸಗಳಿಗೆ ರೋಷಿ ಹೋಗಿ ನನಗೆ ಎದುರಾಗಿ ನಿಂತರೆ ಅದು ಎಂದಿಗೂ ಸಾಧ್ಯವಿಲ್ಲ. ನಾನು ಬದುಕಿರುವ ತನಕ ನಂದೇ ಆಟ, ನಂದೇ ಕಾರ್ಬಾರ.
ಹುಟ್ಟಿದ ಕೂಸು ಯಾಕೆ ಸಿಟ್ಟಿಗೆ ಬರ್ತೈತ್ ಬಿಡ್ರಿ ಶಿವ. ನಾವು ಮುದ್ದಾಗಿ ಜೋಪಾನ ಮಾಡಿದ್ರ ನಾವು ಹೇಳ್ದಂಗೆ ಕೇಳ್ತಾವ. ಪಾಪ ಹುಟ್ಟಿದ ಕೂಸಿನ ಯಾಕೆ ಕತ್ತಿ ಹೆಚ್ಚಿಗ್ತಿರ್ ಬಿಡ್ರಿ ಶಿವ. ಅದಕ್ಕ ಆ ದೇವ್ರ ಮೆಚ್ತಾರನು, ನೀವ ಹೇಳ್ರಿ.
ಲೇ ಸತ್ಯಪ್ಪ, ನನಗೆ ಬುದ್ಧಿ ಹೇಳುವಷ್ಟು ಧೈರ್ಯ ಬಂದಿತೆ ನಿನಗೆ? ನೋಡು ಸತ್ಯಪ್ಪ, ಆ ಡಾಕ್ಟರ್ ಸಂಜಯ ನನ್ನ ಮಾತನ್ನು ತಿರಸ್ಕಾರ ಮಾಡಿ ಹೋದ. ಆದರೆ ಈಗ ಈ ಕೆಲಸ ನಿನ್ನ ಪಾಲಿಗೆ ಸೇರಿದ್ದು.
ಹಾ, ಇದೇನ್ರಿ ಶಿವ, ನನಗ ತಂದ್ರಲ್ಲ ಪಾಪದ ಕೆಲಸ.
ಸತ್ಯಪ್ಪ, ಹೆಚ್ಚಿಗೆ ಮಾತನಾಡಿದರೆ ನಿನ್ನ ಪ್ರಾಣಕ್ಕೆ ಆಪತ್ತು. ನೋಡು, ಪದ್ಮ ಇನ್ನೂ ಸ್ವಲ್ಪ ಸಮಯದಲ್ಲಿ ಎಚ್ಚರವಾಗುತ್ತಾಳೆ. ಅವಳು ಎಚ್ಚರವಾಗೋಕ್ಕಿಂತ ಮೊದಲೇ ಆ ಮಧು ಮಗುವನ್ನು ಕರೆದುಕೊಂಡು ಎಲ್ಲಿಯಾದರೂ ಹೋಗಿ ಕತ್ತು ಹಿಸುಕಿ ಬೀಸಾಕಿ ಬರಬೇಕು. ಈ ಕೆಲಸ ಮಾಡಿದರೆ ನಿನಗೆ ಬಕ್ಷಿಸ್ ಕೊಡುತ್ತೇನೆ. ಈ ಮಾತಿಗೆ ತಪ್ಪು ಏನಾದರೂ ತಪ್ಪಿ ನಡೆದರೆ ನಿನಗೆ ಪ್ರಾಣವನ್ನೇ ತೆಗೆದು ಬಿಡುತ್ತೇನೆ.
ಈ ಕೆಲಸ ತಪ್ಪದ ಮಾಡ್ತೀನಿ ಶಿವ, ಆದ್ರೆ ನನ್ನ ಪ್ರಾಣಕ್ಕೇನು ಅಪಾಯ ಮಾಡಬೇಡ್ರಿ. ಸದ್ಯ ಆ ಕೂಸು ತಗೊಂಡು ಹೋಗಿ ಕುತ್ತಿಗೆ ಹಿಚಿಕಿ ಬೀಸಾಕಿ ಬರ್ಬೇಕು, ಹೌದಿಲ್ರಿ? ಅಷ್ಟ ಹೌದಿಲ್ರಿ? ಈ ಕೆಲಸ ಕಂಡೀಷನ್ ಮಾಡ್ತೀನಿ ರೀ ನಾನು, ತಪ್ಪದ ಮಾಡ್ತೀನಿ ರೀ.
ನೋಡು ನೋಡು ಸತ್ಯಪ್ಪ, ಈ ಕೆಲಸವನ್ನು ಬಹಳ ಜಾಗರೂಕತೆಯಿಂದ ಮಾಡಬೇಕು. ಹ್ಮ್, ಬೇಗ ಹೋಗು, ಆ ಮಗುವನ್ನು ಎತ್ತಾಕಿ ಕೊಂಡು ಬಾ.
ಶಿವ, ನೋಡಾಕ ಎಷ್ಟು ಚಂದ ಐತಲ್ರಿ ಈ ಕೂಸು. ಹೆಂಗ್ ಕುತ್ತಿಗೆ ಹಿಚ್ಚಿಗೆ ಬರ್ಬೇಕ್ರಿ ನಾನು ಈ ಕೂಸಿನ ಶಿವ.
ಸತ್ಯಪ್ಪ, ಕಟುಕ ಸಾಕಿದ ಕುರಿ ಎಷ್ಟು ಚಂದ ಇದ್ದರೂ ಏನು ಪ್ರಯೋಜನ? ಒಂದಿಲ್ಲ ಒಂದು ದಿನ ಆ ಕಟುಕನ ಚೂರಿಗೆ ಬಲಿ ಆಗಬೇಕಲ್ಲವೇ? ಹ್ಮ್ ಸತ್ಯಪ್ಪ, ಪದ್ಮ ಎಚ್ಚರವಾಗುತ್ತಾಳೆ, ಬೇಗನೆ ಹೋಗು, ಎಲ್ಲಿಯಾದರೂ ಬಿಸಾಕಿ ಬಾ ಹೋಗು, ಹೋಗು.
ಹೊಕ್ಕಿನ್ರಿ ಹೊಕ್ಕಿನ್ರಿ ಶಿವ. ಇಂಥ ಪಾಪದ ಕೆಲಸ ಮಾಡಾಕ ಸ್ವಲ್ಪ ಧೈರ್ಯ ತಗೊಂತೀನ್ರಿ. ಯಾಕಂದ್ರ ನಿಮ್ಮಂಥವ್ರ ಅಳಕಿನಾಗ ನಾವು ಬಾಳೆ ಮಾಡ್ಬೇಕು ನೋಡ್ರಿ, ಅದ್ರ ಪುಣ್ಯ ಇದು. ನಾನೀಗ ಸದ್ಯ ಹೋಗಿ ಈ ಕೂಸಿನ ಕತ್ತು ಹಿಚಿಕಿ ಬೀಸಾಕಿ ಬರ್ತೀನಿ.
ಅಂತೂ ಪೀಡೆ ತೊಲಗಿ ಹೋಯಿತು. ಪದ್ಮಳು ಎಚ್ಚರಾಗುವುದಕ್ಕಿಂತ ಮೊದಲೇ ನಾನು ಒಂದು ಕಟ್ಟುಕತೆಯ ಹೇಳಿ ಪದ್ಮಳು ಪದ್ಮಳು ಎಚ್ಚರವಾದ ಮೇಲೆ ಸುಳ್ಳು ವಾರ್ತೆಯನ್ನು ಹೇಳಲೇಬೇಕು. ಹುಟ್ಟಿದ ಕೂಸು ಸತ್ತು ಹೋಯಿತೆಂದು ಸುಳ್ಳು ವಾರ್ತೆಯನ್ನು ಹೇಳಲೇಬೇಕು. ಅಂದಾಗ ಮಾತ್ರ ನನ್ನ ಆತ್ಮಕ್ಕೆ ಶಾಂತಿ. ಹೇಗಿದೆ ಈ ಪ್ರತಾಪನ ಹೇಯ ಕೃತ್ಯ?